ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ದೇವಿ ದೇವಿ ನಾರಾಯಣಿ ನಮಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಆತ್ಮೀಯ ಭಕ್ತ ಮಹಾಶಯರೇ, ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ದೇವಾಲಯದ ಆವರಣದಲ್ಲಿ ಆವಿರ್ಭಾವಗೊಂಡಿರುವ ಜಗನ್ಮಾತೆ ಮಹಿಷಿ ಮರ್ದಿನಿಯ ಎರಡನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಭ ದಿನ ಶುಕ್ರವಾರ ಬೆಳಗ್ಗೆ ವಿಶೇಷವಾಗಿ ಹಮ್ಮಿಕೊಳ್ಳಲ ಹಮ್ಮಿಕೊಳ್ಳಲು ದೈವ ಪ್ರೇರಣೆ ಆಗಿದ್ದು, ಸಮಸ್ತ ಭಕ್ತ ಮಹಾಶಯರು ಈ ದೈವಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜಗನ್ಮಾತೆ ಮಹಿಷಿ ಮರ್ದಿನಿಯ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು. ಈಗಿನ ಒಂದು ವಾಸ್ತವ ಕಾಲದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಜರ್ಜರಿತರಾಗಿ ನಾವು ಶಾಂತಿ, ಸಮಾಧಾನ, ಸಂತೃಪ್ತಿ, ಆನಂದ, ಆರೋಗ್ಯವನ್ನು ಕಳ್ಕೊಳ್ತಾ ಇದ್ದೀವಿ. ಮಾನಸಿಕವಾಗಿ ದೈಹಿಕವಾಗಿ ಸಂತೃಪ್ತಿಯನ್ನು ವೃದ್ಧಿಸ್ಕೊಳ್ಬೇಕಂದ್ರೆ ಏನು ಆ ದೈವಿಕ ಕಾರ್ಯಕ್ರಮಗಳಲ್ಲಿ ನಾವು ಪಾಲ್ಗೊಂಡು ಆ ವಿಶೇಷವಾದಂಥ ಸೇವಾ ಕೈಂಕರ್ಯಗಳನ್ನು ನಾವು ನಿರ್ವಹಿಸ್ಕೊಂಡು ನಡೆದಿದ್ದೇ ಆದರೆ ನಮ್ಗೇನಾಗ್ತೈತೆ, ಮಾನಸಿಕ ದೈಹಿಕವಾದಂಥ ಒಂದು ಸದೃಢವಾದಂಥ ಒಂದು ಚೈತನ್ಯ ನಮ್ಮಲ್ಲಿ ವೃದ್ಧಿ ಆಗ್ತೈತೆ. ನಾವು ಸಮಾಧಾನದಿಂದ, ಶಾಂತಿನಿಂದ, ಆನಂದದಿಂದ, ಆರೋಗ್ಯದಿಂದ ಇರೋದಕ್ಕೊಂದು ಅವಕಾಶ ಇರುತ್ತೆ. ಎಲ್ಲ ಭಕ್ತ ಮಹಾಶಯರು ಇಂಥ ಸುಸಂದರ್ಭವನ್ನು ಬಳಸ್ಕೊಂಡು ಇಂಥ ವಿಶೇಷವಾದಂಥ ದೈವಿಕ ಕಾರ್ಯಕ್ರಮಗಳಲ್ಲಿ ತಾವು ಪಾಲ್ಗೊಂಡು ತಮ್ಮ ಸ್ನೇಹಿತರು, ಬಂಧುಗಳನ್ನು ಪಾಲ್ಗೊಳ್ಳಿಸೋ ಪ್ರೇರೇಪಕರಾಗಿ ಆ ಇಂಥ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ಸವಿನಯ ಪ್ರಾರ್ಥನೆ.
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಆನೇಕಲ್ ತಾಲೂಕಿನ ಅತ್ತಿಬೆಲೆ ಸಮೀಪದಲ್ಲಿರ್ತಕ್ಕಂತಹ ಮಂಚನಹಳ್ಳಿ ಗ್ರಾಮದಲ್ಲಿ ಈಗಾಗಲೇ ರೇಣುಕಾ ಯಲ್ಲಮ್ಮ ಸಾನ್ನಿಧ್ಯ ಹದಿಮೂರನೇ ವಾರ್ಷಿಕೋತ್ಸವ ಮೊನ್ನೆ ಫೆಬ್ರವರಿಯಲ್ಲಿ ನಡೀತು. ಈ ಆವರಣದಲ್ಲಿ ಮಹಿಷಮರ್ದಿನಿಯ ಸಾನ್ನಿಧ್ಯವನ್ನು ಎರಡು ವರ್ಷಗಳ ಒಂದು ವಾರ್ಷಿಕೋತ್ಸವವನ್ನು ನಡೆಸೋದಕ್ಕೆ ನಮ್ಮ ಚಾರಿಟಬಲ್ ರೇಣುಕಾ ಯಲ್ಲಮ್ಮ ಮಹಿಷಮರ್ದಿನಿ ರೇಣುಕಾ ಯಲ್ಲಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ವಾರ್ಷಿಕ ಎರಡನೇ ವಾರ್ಷಿಕೋತ್ಸವವನ್ನು ನಾವು ನಡೆಸಲಿಕ್ಕೆ ಎಲ್ಲರೂ ಕೂಡ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ಟ್ರಸ್ಟಿನ ಮುಖಾಂತರ ಎಲ್ಲರೂ ಸಿದ್ಧರಾಗಿದ್ದೀವಿ. ಈಗಾಗಲೇ ನಮ್ಮ ಸ್ವಾಮಿಗಳು ಹೇಳ್ದಂಗೆ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಬೆಳಗ್ಗೆ ತಾಯಿಗೆ ಹೋಮ ಹವನಗಳು ಮತ್ತು ಅಭಿಷೇಕ, ಅಲಂಕಾರ ಮತ್ತು ಉತ್ಸವಗಳು ಮತ್ತು ದಾಸೋಹ ಮತ್ತು ಸಾಯಂಕಾಲ ಅದು ಹುಣ್ಣಿಮೆ ಪೂಜೆಯನ್ನು ನಾವು ಪ್ರತಿ ತಿಂಗಳು ಇಟ್ಕೊಂಡಂಗೆ ಆವತ್ತಿನ ದಿನನೇ ಇಟ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಬಂದು ನಮ್ಮ ಒಂದು ಈ ತಾಯಿಯ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾತ್ರರಾಗಬೇಕಂತೇಳಿ ಭಗವಂತನಲ್ಲಿ ಆ ತಾಯಿಯಲ್ಲಿ ಕೇಳ್ಕೊಳ್ತಾ, ಮತ್ತು ಈಗಾಗಲೇ ನಾವು ಸ್ವಾಮಿಗಳು ಯಾಕೆ ಮಾಡಬೇಕು, ಹೇಗೆ ನಾವು ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ಜರ್ಜರಿತವಾಗಿ ಹಾಕಿ ಇದ್ದೀವಿ ಅಂತಂದರೆ, ಆಗಿನ ಕಾಲದಲ್ಲಿ ಒಂದು ಜಾತ್ರೆಗಳು ನಡೆದರೆ ಆನಂದವಾಗಿ ಮುಂಚೆನೇ ಪ್ರಿಪೇರ್ ಆಗ್ತಾಯಿದ್ವಿ. ಆ ಆನಂದ ಹಂಗೇ ಹೋಗಿ ತಿರ್ಗಾ ಮತ್ತೆ ನಮಗೆ ಇನ್ನೊಂದು ಹಬ್ಬ ಬರೋ ಹೊತ್ತಿಗೆ ನಾವು ತಯಾರಾಗಿತ್ತವಾಗ ಆತ್ಮ ಆನಂದವಾಗಿರ್ತಾಯಿತ್ತು. ಅದರಿಂದ ಈ ರೋಗಗಳು ರುಜಿನಗಳು ಬರದೆ ಶಾಂತಿ ನೆಮ್ಮದಿ ಕೊಡ್ತಾಯಿತ್ತು. ಈಗಾಗಲೇ ನಾವು ಕೂಡ ಈ ಕಾಲಘಟ್ಟದಲ್ಲಿ ನಾವು ಹಣ ಬಂದು ಮನುಷ್ಯನಲ್ಲಿ ಗುಣ ತಿಂದಾಯಿತು. ಆವಾಗ ಹಣ ಇರಲಿಲ್ಲ, ಗುಣ ಇತ್ತು. ಅದರಿಂದ ಈ ಗುಣ ಬರಬೇಕು, ಇನ್ನು ಮುಂದಕ್ಕೆ ನಮ್ಮ ಆನಂದವನ್ನು ತಿರ್ಗಾ ಮತ್ತೆ ಬರಬೇಕು ಅಂತೇಳಿ ಇಂಥ ಕಾರ್ಯಕ್ರಮಗಳು ಎಲ್ಲರೂ ಭಾಗವಹಿಸ್ಬೇಕಂತೇಳಿ ಭಗವಂತನಲ್ಲಿ ಕೇಳ್ಕೊಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಎರಡನೇ ವರ್ಷದ ಮಹಿಷಮರ್ದಿನಿ ದೇವಸ್ಥಾನದ ವಿಶೇಷ ಪೂಜಾ ಕಾರ್ಯಕ್ರಮಗಳು ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಆ, ಪ್ರಾರಂಭವಾಗಿ ಆ, ಹೋಮ ಅಥವಾ ಪೂಜಾ ಸಮಸ್ತ ಇದು ಇರುತ್ತದೆ. ಸೊ ಮಧ್ಯಾಹ್ನ ಆ, ಅನ್ನದಾನ ಮತ್ತು ತೀರ್ಥ ಪ್ರಸಾದ ವಿನಿಯೋಗಿಸ್ತದೆ. ಎಲ್ಲರೂ ಭಕ್ತಾದಿಗಳು ಸಕಲ ಕುಟುಂಬ ಸಮೇತವಾಗಿ ಬಂದು ಆಗಮಿಸಿ ಆ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಆ, ದೇವರ ಅನುಗ್ರಹ ಪಡೆಯಬೇಕಂತ ಎಲ್ಲರ ಆ, ನಮ್ಮ ಪರವಾಗಿ ಆ, ಮತ್ತೆ ಟ್ರಸ್ಟ್ನ ಪರವಾಗಿ ವಿನಂತಿಸುತ್ತೇನೆ.